Hi friends, welcome to shrinule channel. Six month baby ಸಲುವಾಗಿ ರಾಗಿ ಸೆರ್ಲೆಕ್ಸ್ ಯಾವ ಥರ ಮಾಡಬೇಕಂತ ನೋಡೋಣ ಬನ್ನಿ. ಈ ಥರ ರಾಗಿ ತಗೊಂಡು ಮೂರ್ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಈ ಥರ ತೊಳೆದು ಓವರ್ ನೈಟ್ ನೆನೆಸೋಕೆ ಬಿಡ್ತಾಯಿದ್ದೀನಿ. ನೆನೆಸಾದಮೇಲೆ ನೀರನ್ನು ಚೆಲ್ಲಿ ಒಂದು ಕಾಟನ್ ಬಟ್ಟೆ, ತೆಳುವಾದ ಬಟ್ಟೆ ತೊಗೊಂಡು ಅದರೊಳಗೆ ಹಾಕ್ಕೊಳ್ಳೋಣ. ಸೆವೆನ್ ಏಯ್ಟ್ ಅವರ್ಸ್ ಗಂಟು ಕಟ್ಟಿ ಈ ಥರ ಇಟ್ಟರೆ ಮೊಳಕೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮೊಳಕೆ ಬಂದಮೇಲೆ ಒಂದು ಬಟ್ಟೆ ಮೇಲೆ ಹಾಕಿ ಒಣಗಿಸ್ಬೇಕು. ಈಗ ಚೆನ್ನಾಗಿ ಒಣಗಿದೆ ಇವು. ಈಗ ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಮಾಡಿಕೊಂಡು ಅದರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಆ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ಮೆತ್ತಗಾಗಿ ರುಬ್ಕೊಂಡು ಆಮೇಲೆ ಸೆರ್ಲೆಕ್ಸ್ ರೆಡಿ ಆಗುತ್ತೆ. ಈ ಥರ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾವಾಗ ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ಇನ್ಸ್ಟೆಂಟ್ ಮಾಡಿಕೊಂಡು ತಿನ್ನಿಸ್ಬೋದು. ಈಗ ಮಾಡುವ ವಿಧಾನ, ಒಂದು ಬೌಲಲ್ಲಿ ತ್ರೀ ಸ್ಪೂನ್ ಪೌಡರ್ ಹಾಕ್ಕೊಂಡು ಮತ್ತು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ಟೀಲ್ದು, ಅದರಲ್ಲಿ ಟೂ ಗ್ಲಾಸ್, ಚಿಕ್ಕ ಗ್ಲಾಸ್ ಇರುತ್ತೆ ಅಲ್ವಾ, ಟೀ ಗ್ಲಾಸು, ಆ ಥರ ತೊಗೊಂಡು ಅದು ತೊಗೊಂಡು ಎರಡು ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಅದು ಬಾಯ್ಲ್ ಆಗುವಾಗ ಈ ಹಿಟ್ಟನ್ನು ಕಲಸಿರ್ತೀವಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಉಂಡೆ ಕಟ್ಟಲಾರ್ದಂಗೆ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ ಪಿಂಚ್ ಆಫ್ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬಾಯ್ಲ್ ಆಗಬೇಕು ಚೆನ್ನಾಗಿ. ಈಗ ರೆಡಿಯಾಗಿದೆ. ಈ ಥರ ಮಾಡಿ ಮಕ್ಕಳಿಗೆ ತಿನ್ನಿಸಿದರೆ ಸುಮ್ಮನೆ ತಿಂತಾರೆ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. Thank you.